ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ?
ಚೆನ್ನಾಗಿತ್ತು.
ಅಮ್ಮ, ನಿಮ್ಗೆ ಹೇಗೆ ಅನ್ಸ್ತು?
ಚೆನ್ನಾಗಿದೆ.
ಹೇಗಿತ್ತು ಸರ್ ಸಿನಿಮಾ?
ಸರ್, ಸೂಪರ್.
ಏನ್ ಇಷ್ಟ ಆಯ್ತು
ಸರ್? ಅವನ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ ಸರ್. ಅವ್ರ ಆಕ್ಟಿಂಗ್ ಹೌದು, ಚೆನ್ನಾಗಿದೆ ಸರ್, ಸೂಪರ್.
ಫಿಲಿಂ ತುಂಬಾ ಚೆನ್ನಾಗಿತ್ತು. ಪ್ರೀತಿಗೆ ಸಾವಿಲ್ಲ ಅಂತ ತೋರಿಸೋ ಒಂದು ಒಳ್ಳೆ ಕಾನ್ಸೆಪ್ಟ್ ಚೆನ್ನಾಗಿದೆ. ಚೆನ್ನಾಗಿ ಆಕ್ಟ್ ಮಾಡಿದೆ.
ಸರ್, ತುಂಬಾ ಚೆನ್ನಾಗಿದೆ. ಎಂಡಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ರು. Very good. The acting is also very good. ತುಂಬಾ ಚೆನ್ನಾಗಿತ್ತು.
ಸರ್, ನಿಮ್ಗೆ ಹೇಗೆ ಅನ್ಸ್ತು?
ಸ್ಪೆಷಲ್ ಕಂಗ್ರಾಟ್ಸ್ ಟು ಹೀರೋ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
Abhi Rana uncle did really well. I really enjoyed the movie. First time it was really scary, but when last it was really good.
What do you like the most?
Last part. And the hero, because my <laughs> uncle. Thank you so much. It was a really good movie. Yeah.
Songs and all.
It was very nice. I really liked the movie. It was a bit scary, but I really liked it. Thank you.
It was a very nice movie.
You like the movie?
Huh?
What do you like?
The last part. Yeah.
Awesome.
ಚೆನ್ನಾಗಿತ್ತು. It was very nice. ಚೆನ್ನಾಗಿತ್ತು. ಅವರು ಆಕ್ಟಿಂಗ್ ಮಾಡಿದ್ದೆಲ್ಲ ಚೆನ್ನಾಗಿತ್ತು.
ಹೇಗಿತ್ತು?
ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿದೆ. ಆಕ್ಟಿಂಗು ಚೆನ್ನಾಗಿ ಮಾಡಿದ್ದಾರೆ, ಸ್ಟೋರಿನೂ ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ ಹೇಗೆ ಅನ್ಸ್ತು?
ಹಾ, ಸಾಂಗ್ಸ್ Yeah, it's good.
ಸಾಂಗ್ ತುಂಬಾ ಎಲ್ಲ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು ಮೂವಿ. ಟೈಮ್ ಹೋಗಿದೆ ಗೊತ್ತಾಗಿಲ್ಲ.
ಹೋಗಿದೆ ಗೊತ್ತಾಗಿಲ್ಲ.
Thank you.
ನಿಮ್ಗೆ ಹೇಗೆ ಅನ್ಸ್ತು?
ಚೆನ್ನಾಗಿತ್ತಪ್ಪ, ಟೈಮ್ ಹೋಗಿದೆ ಗೊತ್ತಾಗಿಲ್ಲ, ತುಂಬಾನೇ ಚೆನ್ನಾಗಿ.
ಓಕೆ, ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು. ಇಷ್ಟ ಆಯ್ತು.
ಚೆನ್ನಾಗಿತ್ತು.
ಬಹಳ ಚೆನ್ನಾಗಿದೆ, ಬಹಳ ಬಹಳ ಚೆನ್ನಾಗಿದೆ. Second half is very emotional.
Yes, thank you.
Film ತುಂಬಾ ಚೆನ್ನಾಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ, ಬಟ್ ಫಿಲಂ ಆಗಿದೆ ಗೊತ್ತಾಗ್ಲಿಲ್ಲ. ತುಂಬಾ ಚೆನ್ನಾಗಿದೆ.
ಎಂಗೇಜಿಂಗ್ ಆಗಿತ್ತು?
ಹಾ, ತುಂಬಾ ಚೆನ್ನಾಗಿದೆ. Rana, you are done very well. ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು.
ಫಿಲಮ್ ತುಂಬಾ ಡಿಫ್ರೆಂಟ್ ಆಗಿದೆ ಸರ್. ಇದರಲ್ಲಿ ಮೇನ್ ಲವ್ ಅನ್ನೋದು ಹೇಗೆ ಅಂತ ಹೇಳ್ಬಿಟ್ಟು ತುಂಬಾ ಇದಾಗಿ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲ ಸರ್ಕಮ್ಸ್ಟೆನ್ಸಸ್ ಚೆನ್ನಾಗಿ ಕವರ್ ಮಾಡಿದ್ದಾರೆ. ಅದರಲ್ಲಿ ಅವರ ವಿಶ್ವಾಸ, ಆತ್ಮವಿಶ್ವಾಸ, ಯಾವಾಗಲೂ ಮಹದೇಶ್ವರನಿಗೆ ನೆನೆಸ್ಕೋತಾ ಇರ್ತಾರೆ ಅವರು. ಅದರಿಂದ ದೇವರ ದಯೆಯಿಂದ ಎಲ್ಲ ತುಂಬಾ ಚೆನ್ನಾಗಾಯ್ತು. ಎಲ್ಲಾನು ಕೂಡ very nice. We are give all support him. It is a good life sir. ಅವ್ರ ಮುಂದೆ ಇನ್ನೂ ಇಂಥ ಫಿಲ್ಮ್ಗಳು ಚೆನ್ನಾಗಿ ಬಂದು ಮುಂದೆ ಬರಲಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಆಶಿಸ್ತೀವಿ sir. Wish all the best. Thank you.
ಅಮ್ಮ, ನಿಮ್ಗೆ ಹೇಗೆ ಅನ್ಸ್ತು ಸಿನಿಮಾ?
ಚೆನ್ನಾಗಿದೆ.
ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ?
ಫಿಲಂ ಇಷ್ಟ ಆಯ್ತು.
Songs ಎಲ್ಲ?
ಸಾಂಗ್ಸ್ ಎಲ್ಲ ಇಷ್ಟ.
ರಾಣಾ ಪರ್ಫಾರ್ಮೆನ್ಸ್?
ಎಲ್ಲ.
ಎಲ್ಲ ಇಷ್ಟ ಆಯ್ತು.
ಕೇಳಿ, ಟೆಕ್ನಿಕಲಿ ಫಿಲಮ್ ಎಲ್ಲಾ ರೀತಿಯೂ ಚೆನ್ನಾಗಿದೆ, ಆಯ್ತಾ? ಸ್ಟೋರಿನ ಆನ್ the toes viewers ನೋಡ್ತಾ ಇರೋರು ಆನ್ the toes ಏನಾಗುತ್ತೆ ಅಂತ ಫಸ್ಟ್ ಹಾಫ್ ವರ್ಗು ಆನ್ the toes ನಿಂತಿದೆ. ಎಲ್ಲ ಹೋಗುತ್ತೆ, ಏನು ಯಾವ ತರ ತಗೊಂಡಿದೆ ಅಂತ. ನಿರೂಪಣೆ ತುಂಬಾ ಚೆನ್ನಾಗಿದೆ, ಆಯ್ತಾ? ಟೆಕ್ನಿಕಲಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಓನ್ಲಿ these people ಅಷ್ಟೇ ಮಾರ್ಕೆಟ್ ತುಂಬಾ ಚೆನ್ನಾಗಿದೆ.
Thank you, ತುಂಬಾ ಚೆನ್ನಾಗಿದೆ.
First class ಆಗಿದೆ. ಮಾರ್ಕೆಟಿಂಗ್ ಚೆನ್ನಾಗಿ, ತುಂಬಾ ಚೆನ್ನಾಗಿ ನೋಡ್ಬೇಕು. ಎಲ್ಲರೂ ಥಿಯೇಟರ್ ಬಂದು ನೋಡ್ಬೇಕು, ಮೋಟಿವೇಟ್ ಮಾಡ್ಬೇಕು ರಾಣಾ ಅವ್ರಿಗೆ. Is very good, very nice.
Thank you.
ಸರಿ, ಫಿಲಂ ಮಾತ್ರ ಅದು ಯಾರು ಸ್ಟೋರಿ ಬರ್ದಿದಾರೋ ಗೊತ್ತಿಲ್ಲ, ಸ್ಟೋರಿ ಮಾತ್ರ ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ. ಪ್ರತಿ ಒಂದು ಮಿನಿಟ್ ಅಲ್ಲೂ ಆ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿದಾರಲ್ಲ, ರಿಯಲಿ ವೆಲ್ ಡನ್. ಅದು ಎಲ್ಲರೂ ತುಂಬಾ ಚೆನ್ನಾಗಿ ಪಾತ್ರ ನಿರ್ವಹಿಸಿದ್ದಾರೆ. ಆ ಸ್ಟೋರಿ ಮಾತ್ರ ಪೋಣಿಸಿದಾರಲ್ಲ ಒಂದಕ್ಕೊಂದು ಒಂದಕ್ಕೊಂದು, ಅದು ಮಾತ್ರ ಅದು ತುಂಬಾ ಚೆನ್ನಾಗಿದೆ. It's really good and hats off. ಆ ಲಿರಿಕ್ಸ್ ಬರ್ದಿರೋದಾಗಿರ್ಬೋದು ಅಥವಾ ಸ್ಟೋರಿ ರೈಟಿಂಗ್ ಇರ್ಬೋದು ಅಥವಾ ಅವ್ರವ್ರಿಗೆ ಆ ಸೀನ್ ಕೊಟ್ಟಿದಾರಲ್ಲ, ತುಂಬಾ ಚೆನ್ನಾಗಿ ಡ್ರ್ಯಾಗ್ ಮಾಡಿದ್ದಾರೆ. ನಮ್ಗೆ ಈ 2.5 ಗಂಟೆ ಕೂತಿದ್ ಮಾತ್ರ ಅದೇನು ಅನ್ಸ್ತಾನೆ ಇಲ್ಲ. ಒಂದು ಜಸ್ಟ್ ಒಂದು ಎಂಜಾಯ್ ಮಾಡಿದ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ. ರಿಯಲಿ ಅವ್ರಿಗೆ, ಆ ಸ್ಟೋರಿ ಬರೆದವ್ರಿಗೆ, ಡೈರೆಕ್ಟರ್ಗೆ, ಅವರೆಲ್ಲರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಒಂದು ಬೇರೆ ವೆರೈಟಿ ಆಗಿ ಬಂದಿದೆ, ತುಂಬಾ ವೆರೈಟಿ ಆಗಿ ಬಂದಿದೆ. Thank you very much.
Movie.
ಏನ್ ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು ನಮ್ಗೆ. ಅವ್ರು ಯಾರು ಆಕ್ಟರ್ ಇದ್ರು ನಮ್ಮ ಮಾಮ.
ಅವರ ಆಕ್ಟಿಂಗ್ ಹೇಗೆ ಅನ್ಸ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು, ಇಷ್ಟ ಆಯ್ತು.
It was a really heart touching movie. ತುಂಬಾ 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 ಚೆನ್ನಾಗಿತ್ತು. ಆಕ್ಟಿಂಗ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಎಸ್ಪೆಷಲಿ ರಾಣಾ ಅವ್ರ ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು. I think everybody has to see this movie. Thank you. Everywhere there is a connect, there is a very emotional connect. I think it was a little suspense and it has been taken out really well. And the picturization and the forest, everything is really good. I think everybody has to watch this movie and promote our Kannada movies, especially Rana and team. They have done a very great job. Thank you.
Thank you.
Movie ತುಂಬಾ ಚೆನ್ನಾಗಿದೆ sir. Very nicely taken, emotional touch ಇದೆ ಮೂವಿನಲ್ಲಿ. ಆಮೇಲೆ ರಾಣಾ ಅವ್ರ ಆಕ್ಟಿಂಗ್ ಚೆನ್ನಾಗಿದೆ. And more than everything, ending is very good. Every moment in the movie they keep us engaged. ಪ್ರತಿಯೊಂದು ಮೂಮೆಂಟ್ ಯಾವ ಯಾವ ಟೈಮು ಬೋರ್ ಆಗ್ಲಿಲ್ಲ. So it was very good
Performance?
Sir. Rana ಅವ್ರ ಆಕ್ಟಿಂಗ್ ಅಮೇಸಿಂಗ್, ತುಂಬಾ ಚೆನ್ನಾಗಿದೆ. ಹೊಸ ಹೀರೋಯಿನ್ ಅವರು ಚೆನ್ನಾಗಿ ಮಾಡಿದ್ದಾರೆ. Raana is very good, acted very well.
Thank you.
Movie ತುಂಬಾ ಚೆನ್ನಾಗಿತ್ತು. ರೋಹಿತ್ ಅಂತ.
ಏನ್ ಇಷ್ಟ ಆಯ್ತು?
ಮೂವಿ ಸ್ಟೋರಿ ಇಷ್ಟ ಆಯ್ತು. ಅದರಲ್ಲಿ Raana acting is very good. Yes, second movie ಆದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದಾನೆ. Very good career. Kannada ಇಂಡಸ್ಟ್ರಿಲಿ ಹೀರೋಸ್ ಕಡಿಮೆ ಆಗಿದ್ದಾರೆ, so he'll be the next hero. ಹೌದು, ಮೂವಿ ವೆರಿ ಗುಡ್ ಅಂತ ಹೇಳು. Very good. ಆಯ್ತು, thank you.
Yeah, movie was really good. Story line ಮತ್ತೆ ಲವ್ ಸ್ಟೋರಿ ಒಂದ್ ಸ್ವಲ್ಪ ಥ್ರಿಲ್ಲಿಂಗ್ ಆಗಿತ್ತು. ಸ್ಟಾರ್ಟಿಂಗ್ ಇಂದನೂ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅನ್ನೋ ಒಂದು ಕುತೂಹಲ ಇತ್ತು ಸ್ಟೋರಿಲಿ. ನಂಗೆ ತುಂಬಾ ಇಷ್ಟ ಆಯ್ತು ಸ್ಟೋರಿ. ಹಾ.
ಆಕ್ಟಿಂಗ್ ಎಲ್ಲ ಹೇಗಿತ್ತು?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರಾಣಾ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ನಮ್ಗೆ ಹೊಸ ಆಕ್ಟರ್ ಅಂತ ಅನ್ಸ್ಲೇ ಇಲ್ಲ. ವೆರಿ ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ.
Thank you.
Thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.